ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಮತ್ತು ಅದೇ ರೀತಿ ಮತ್ತೊಂದು ರೋಸ್ ತೋಟಕ್ಕೆ ನಿಮಗೆ ಒಂದು ವಿಡಿಯೋಗೆ ಎಲ್ಲರಿಗೂ ಒಂದು ಸ್ವಾಗತ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೀವು ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಆದಷ್ಟು ಬೇಗ ನಮ್ಮ ವಿಡಿಯೋನ ನೀವು ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ನಾನು ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಕುರುಬರಳ್ಳಿ ಗ್ರಾಮದಲ್ಲಿ ನಾನು ಇವತ್ತು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣವ್ರ ತೋಟದಲ್ಲಿ ಸುಮಾರು ಒಂದು ಒಂದು ವರ್ಷದಿಂದ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ಸತತವಾಗಿ ಬಳಸ್ತಾ ಬರ್ತಾ ಇದ್ದಾರೆ. ತುಂಬ ಅನುಕೂಲ ಆಗಿದೆ. ಮತ್ತು ನಾವು ಅವ್ರ ಕಡೆಯಿಂದ ಅವ್ರ ಕಿರು ಪರಿಚಯ ಮತ್ತು ಅವ್ರಿಗೆ ಏನೆಲ್ಲ ಅನುಕೂಲ ಆಗಿದೆ ನಾವು ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಪರಿಚಯ, ನಿಮ್ಮ ಹೆಸರು ಮತ್ತು ನಿಮ್ಮ ಊರು ಸ್ವಲ್ಪ ನಮ್ಮ ರೈತರಿಗೆ ನೀವು ತಿಳಿಸ್ಕೊಡ್ತೀರಾ?
ನಮಸ್ಕಾರ. ನನ್ನ ಹೆಸರು ನರಸಿಂಗರಾವ್ ಅಂತ, ಕುರುಬ್ರಳ್ಳಿ.
ಓಕೆ, ಕುರುಬ್ರಳ್ಳಿ. ಓಕೆ
ಕುರುಬ್ರಳ್ಳಿ ನಾವು ತೋಟ ಇರೋದು.
ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ನೀವು ಯೂಸ್ ಮಾಡ್ತಾ ಇದ್ದೀರಾ?
ಒಂದು ವರ್ಷದಿಂದ ಮಾಡ್ತಾಯಿದ್ವಿ ಸರ್.
ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀರಾ.
ಹಾಂ
ಅಣ್ಣ, ನಿಮಗೆ ಯಾವ ಥರ ಇದೆ ಅಣ್ಣ ನೆಟ್ಸರ್ಫ್ ಪ್ರಾಡಕ್ಟ್ಸ್ ನಿಮಗೆ?
ಅಣ್ಣ, ಎನ್ ಪಿ ಕೆ ನಿಮ್ಮ ನಿಮ್ಮ ಪ್ರಾಡಕ್ಟು ಒಳ್ಳೆ ಚೆನ್ನಾಗಿದೆ.
ಓಕೆ
ನಾವು ಒಂದು ವರ್ಷದಿಂದ ಬಿಟ್ಟ ಮೇಲೆ ಈ ಥರ ನಾವು ಗಿಡ ನೋಡ್ಬೋದು.
ಓಕೆ ಹಾಂ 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 ಹಾಂ
ಬಂದು ಯಾರಾದರೂ ಬಂದು ಇದು ಅಕಸ್ಮಾತ್ ನಂಬಿಕೆ ಇಲ್ಲ ಅಂದರೆ ಬಂದು ನೋಡ್ಬೋದು.
ಓಕೆ, ನಿಮ್ಮ ತೋಟ ಯಾವ ಥರ ಇದೆ ಅಂತ ಬೇಕಾದ್ರೆ ಬಂದು ನೋಡ್ಬೋದು.
ಎಷ್ಟು ನೋಡ್ಬೋದು, ಅದಕ್ಕೇನು ತಪ್ಪೇನಿಲ್ಲ, ತಪ್ಪೇನಿಲ್ಲ.
ಓಕೆ, ತಪ್ಪೇನಿಲ್ಲ ಅಂತೀರಾ? ಓಕೆ, ಅದ್ರ ಜೊತೆಲಿ ನೀವು ಯಾವ್ಯಾವ ಪ್ರಾಡಕ್ಟು ನೀವು ಸ್ಪ್ರೇಗಳು ಮಾಡ್ತೀರಾ?
ಸ್ಟಿಮ್ ರಿಚ್ ಸ್ಪ್ರೇ ಮಾಡ್ತೀವಿ.
ಓಕೆ
ಆಮೇಲೆ ಜಿಂಕು, ಆಮೇಲೆ ಎನ್ ಪಿ ಕೆ ಅಂತ ಸೆಟ್ ಬರುತ್ತೆ, ಅದೆಲ್ಲ ಬಿಡ್ತೀವಿ.
okay okay
ಅದು stem rich ನಾವು ಸ್ಪ್ರೇ ಮಾಡ್ತೀವಿ.
ಓಕೆ
ಸ್ಪ್ರೇ ಆದಮೇಲೆ ನೋಡಿ ಈ ಥರ ಸೂಟುಗಳು ಬರ್ತವೆ, ಈ ಥರ ಈ ಥರ ಹಾಂ ಈ ಥರ ಈ ಥರ ಸೂಟುಗಳು ದಪ್ಪ ದಪ್ಪ ಬರ್ತವೆ.
ಓಕೆ ಓಕೆ ಎಲೆಯಲ್ಲಿ ಈ ಥರ ನಿಮಗೆ ಲಾಕ್ಸು ನಿಮಗೆ ಇದಾಗುತ್ತೆ. ಓಕೆ, ಮತ್ತೆ ಆಮೇಲೆ ಹೂವನ್ನು ತೋರಿಸ್ಬೋದಾ ನೀವು?
ಹೂವು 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 ಕಲರು ರೆಡ್ ಬರುತ್ತೆ, ರೆಡ್ಡು ರಕ್ತ ರಕ್ತ ಹೆಂಗಿರುತ್ತೆ ಹಂಗೆ ಬರುತ್ತೆ.
ತುಂಬ ರೆಡ್ ಬರುತ್ತೆ. ಓಕೆ, ಮತ್ತೆ ಆಮೇಲೆ ಹೂವು ನಿಮಗೆ ಸ್ಟೆಮ್ ಎಲ್ಲ ಯಾವ ಥರ ಇದೆ ಅಣ್ಣ?
ಹಾಂ ಸ್ಟಿಮ್ಮು ಮತ್ತು ಈ ತೊಟ್ಟಿದೆಯಲ್ಲ, ಈ ತೊಟ್ಟು ಇಷ್ಟು ಉದ್ದ ಬರುತ್ತೆ, ಒಂದು ಗೇಣುದ್ದ ಬರುತ್ತದೆ.
ಹಾಂ ಓಕೆ ಹಾಂ ಓಕೆ ಓಕೆ ಅಣ್ಣ, ಮಾರ್ಕೆಟಲ್ಲಿ ನಿಮ್ಮ ಹೂವು ಯಾವ ರೇಟ್ಗೆ ಹೋಗುತ್ತಣ್ಣ?
ಹಾಂ ಅಣ್ಣ, ನಮಗೆ ಟಾಪ್ ಏನು ಬೇಡ, ನಮಗೆ ನಮಗೆ ಲೆವೆಲ್ ನಮ್ಮ ನಮ್ಮ ರೇಂಜು ಇದು ಬರುತ್ತೆ.
ಓಕೆ ಓಕೆ ಹಾಂ ಬರುತ್ತೆ.
ಹಾಂ ವ್ಯಾಪಾರ ತುಂಬ ಖಂಡಿತ.
ಬಟ್ ಇಳುವರಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತಾ? ಹಾಂ, ತುಂಬ ಚೆನ್ನಾಗಿ ಬರುತ್ತೆ.
ಹಾಂ
ಮತ್ತು ನೀವು ನಿಮ್ಮ ಕಡೆಯಿಂದ ಒಂದು ವರ್ಷದ ನೀವು ಯೂಸ್ ಮಾಡ್ತಿದ್ದೀರಾ ಸರಿ, ರೈತರು ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಣ್ಣ ನಿಮ್ಮ ಕಡೆಯಿಂದ?
ಹಾಂ ಅಣ್ಣ, ನಾವು ಹೇಳೋದಂದ್ರೆ ರೈತರು ತಗೋಬೇಕು, ತಗೊಂಡು ಯೂಸ್ ಮಾಡಿ ಆಮೇಲೆ ಅದ್ರ ಪ್ರಾಡಕ್ಟು ಹೆಂಗಿದೆ ಅಂತ ತಿಳ್ಕೊಬೇಕು, ತಗೋಬೇಕು.
ಓಕೆ ಓಕೆ ತಿಳ್ಕೋಬೇಕು. ಹೌದು,
ನಮ್ಮ ರೈತರು ನೋಡಿ ಒಂದು ಸತಿ ಬಿಟ್ಟು ನೋಡಿ ಬಿಟ್ಟು ಹೆಂಗೆ ಬರುತ್ತೆ ಸೂಟುಗಳು, ಇಲ್ಲ ಚಿಗುರು ಹೆಂಗೆ ಬರುತ್ತೆ, ಹೂವು ಹೆಂಗೆ ಕಲರ್ ಬರುತ್ತೆ ಅಂತ ನೋಡಬೇಕು ನಮ್ಮ ರೈತರು.
ಹಾಂ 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 ಓಕೆ ಓಕೆ ಸ್ನೇಹಿತರೆ, ಮತ್ತೆ ಇದೇ ಕುರುಬರಳ್ಳಿ ಗ್ರಾಮದಲ್ಲಿ ನಾನು ನಾನಾ ಥರ ನಾನು ವಿಡಿಯೋಗಳು ಮಾಡಿದ್ದೀನಿ ಸ್ನೇಹಿತರೆ. ಸುಮಾರು ಒಂದು ಎರಡು ವರ್ಷಗಳಿಂದ ಇವತ್ತು ನಾನು ವಿಡಿಯೋ ಮಾಡ್ಕೊಂತಾನೆ ಬರ್ತಾ ಇದ್ದೀನಿ. ತುಂಬ ಜನ ನಮ್ಮ ರೈತರು ಇದ್ದಾರೆ ಕುರುಬರಳ್ಳಿಯಲ್ಲಿ. ಬೇಕಾದರೆ ನೀವು ಇಲ್ಲಿ ಬಂದು ಬೇಕಾದ್ರೆ ತೋಟಗಳು ಕೂಡ ನೀವು ನೋಡ್ಬೋದು.
ಹಾಂ ನೋಡ್ಬೋದು.
ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ವಿಡಿಯೋನ ಇವತ್ತೇ ನೀವು ಸಬ್ಸ್ಕ್ರೈಬ್ ಮಾಡಿ, ಆ ವಿಡಿಯೋನ ನೀವು ಹೆಚ್ಚಾಗಿ ನೀವು ಶೇರ್ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊಂತೀನಿ ಸ್ನೇಹಿತರೆ. ಯಾಕೆಂದರೆ ಈ ಥರ ನಿಮಗೆ ಮಾಹಿತಿ ಇರ್ತಕ್ಕಂಥ ಮತ್ತು ಈ ಥರ ನಿಮಗೆ ಅದ್ಭುತವಾದ ಪ್ರಾಡಕ್ಟ್ಸು ನಿಮಗೆ ಬೇರೆ ಎಲ್ಲೂ ಸಿಗಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ರೈತರು ಕೂಡ ನಿಮಗೆ ಹೇಳಿದ್ದಾರೆ, ಇದೇ ಪ್ರಾಡಕ್ಟ್ ಯೂಸ್ ಮಾಡಿ ನಿಮಗೆ ಅನುಕೂಲ ಆಗುತ್ತೆ ಅಂತ.
ಹೌದು.
ಸೊ ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡ್ಬೋದು ಸ್ನೇಹಿತರೆ. ನಿಮಗೆ ಎಲ್ಲಿಗೆ ಬೇಕಾದರೂ ನಾವು ಕಳಿಸ್ಕೊಡ್ತೀವಿ. ಮತ್ತು ನನ್ನ ನಂಬರ್ ಬಂದು double nine zero two one six eight one six one ಅಂತ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.